ಎನ್ I ಎದು ಅವರಿಗೆ ದತ್ತವಾದಂಥ ಅಧಿಕಾರ ಇದೆ ಕೇಂದ್ರ ಸರ್ಕಾರಕ್ಕೆ, ಗೃಹ ಇಲಾಖೆಗೆ. ಆ ಆಧಾರದ ಮೇಲೆ ಅವರು ನಮಗೆ ಕೇಳಿದ್ದಾರೆ. ಅದು ಕೊಡಬೇಕಾದಂಥದ್ದು ಅನಿವಾರ್ಯತೆ, ಕೊಡಲೇಬೇಕಾದಂಥ ಅನಿವಾರ್ಯತೆ.
ಅಲ್ಲ, ಅಂಥದ್ದು ಏನು ಗ್ರೌಂಡ್ಸ್ ಕೇಳಿದ್ದಾರೆ ಸರ್? ಅಂಥದ್ದು ಏನು ಕಾಣಿಸ್ತಾ ಇದೆ?
ಅವರು ಅದೇನು ಎಕ್ಸ್ಪ್ಲನೇಷನ್ ಏನು ಹೇಳಿಲ್ಲ. ಅವರು ಅವ್ರದ್ದೇ ಆದಂಥ ಸೆಕ್ಷನ್ಸ್ಗಳೆಲ್ಲ ಕೋಟ್ ಮಾಡಿದ್ದಾರೆ. ಆ ಆಧಾರದ ಮೇಲೆ ಕೊಡಿ ಅಂತ ಕೇಳಿದ್ದಾರೆ.
ಸರ್, ಬಿ ಜೆ ಪಿಯವರು ಒತ್ತಾಯ ಮಾಡ್ತಾ ಇದ್ರು, ಇನ್ಫ್ಲೂಯೆನ್ಸ್ ಏನಾದ್ರು ಆಗಿದೆಯಾ ಸರ್?
ಅಲ್ಲ ಸರ್,
ಅದು ಗೊತ್ತಿಲ್ಲ ನನಗೆ. ಅವರು ಅದರಲ್ಲೇನು ಬರೆದಿಲ್ಲ, ಇಂಥವ್ರು ಒತ್ತಾಯದ ಮೇಲೆ ಕೊಡಿ ಅಂತ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ ಅಂತ ಅಂತ
ಬಟ್ ಇಲ್ಲಿ ರಾಜ್ಯದ ನಾಯಕರೆಲ್ಲ ಪತ್ರ ಬರೆದಿದ್ದಾರೆ.
ಅಲ್ಲ, ಯಾಕಂದ್ರೆ ಸರ್, ಇದರಲ್ಲಿ ಟೆರರ್ ಆಕ್ಟಿವಿಟಿಗೆ ಸಂಬಂಧಪಟ್ಟಿದ್ದೇನು ಕಾಣಿಸ್ತಾ ಇಲ್ಲ.
ದೇಶದ್ರೋಹದ ಕೇಸ್ಗಳಲ್ಲಿ ಬಹುತೇಕವಾಗಿ ಚರ್ಚೆ.
ಭದ್ರತೆ ವಿಚಾರಕ್ಕೆ ಏನಿದು, ಅದೊಂದು ಮರ್ಡರ್ ಕೇಸು, ಇದನ್ನು ಎನ್ I A ಬರ್ತಾರೆ ಅಂದಾಗ ಸಹಜವಾಗಿ ಅನುಮಾನಗಳು ಕಾಣ್ತಾ ಇದೆಯಲ್ಲ.
ಗೊತ್ತಿಲ್ಲ ನನಗೆ ಯಾವ ಯಾವ ರೀಸನಿಂಗಿಂದ ಅವರು ಕೇಳಿದ್ದಾರೆ ಅಂತ. ಅದರಲ್ಲೇನು ಅವ್ರ ಪತ್ರದಲ್ಲೇನು ಬರೆದಿಲ್ಲ. ಅವರು ಸೆಕ್ಷನ್ಗಳು ಕೋಟ್ ಮಾಡಿ ಇದಕ್ಕೋಸ್ಕರ ಕೊಡಿ ಅಂತ ಕೇಳಿದ್ದಾರೆ. ಆಮೇಲೆ ಅದು ಹೇಳಿದ್ದಾರೆ, ಅವರಿಗೆ ದತ್ತವಾದಂಥ ಅಧಿಕಾರದನ್ನು ಉಪಯೋಗ ಮಾಡಿ ನಾವು ಕೇಳ್ತಾ ಇದ್ದೀವಿ ಅನ್ನೋದು ಕೂಡ ಬರೆದಿದ್ದಾರೆ. ಹಾಗಾಗಿ ನಮಗೆ ಚಾಯ್ಸಸ್ಗಳು ಭಾಳ ಕಡಿಮೆ.